ಎಲ್ಲರಂತಲ್ಲ ಸುಧಾರಾಣಿ ಮಗಳು ನಿಧಿ ಎಷ್ಟು ವಿದ್ಯಾವಂತೆ, ಏನು ಓದ್ತಾ ಇದ್ದಾರೆ ಗೊತ್ತಾ? ಕೇಳಿದ್ರೆ ನಿಜಕ್ಕೂ ಬೇಜಾರಾಗ್ತೀರಾ. ಹಾಗಾದ್ರೆ ನಿಧಿ ಏನ್ ಮಾಡ್ತಿದ್ದಾಳೆ, ಏನು ಓದ್ತಾ ಇದ್ದಾಳೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ನಿಮಗೂ ಕೂಡ ನಟಿ ಸುಧಾರಾಣಿಯವರು ಇನ್ನೂ ಇಷ್ಟ ಅನ್ನೋದಾದ್ರೆ ವಿಡಿಯೋಗೆ ಒಂದು ಲೈಕನ್ನು ಮಾಡಿ, ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸುಮಾರು 4.5 ದಶಕಗಳಿಂದ ಕನ್ನಡ ಚಿತ್ರರಂಗ ಹಾಗೂ ಕಿರುತೆರೆಯಲ್ಲಿ ಸಕ್ರಿಯವಾಗಿರುವಂತಹ ಹಿರಿಯ ಕಲಾವಿದೆ ಸುಧಾರಾಣಿ. 2000 ಇಸುವಿಯಲ್ಲಿ ಗೋವರ್ಧನ್ ಸುಧಾರಾಣಿ ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದ್ರು. ಸುಧಾರಾಣಿ ಪತಿ ಗೋವರ್ಧನ್ ಅವರು ಚಾರ್ಟೆಡ್ ಅಕೌಂಟೆಂಟ್ ಆಗಿ ಕೆಲಸವನ್ನ ಮಾಡ್ತಾ ಇದ್ರು. ಸುಧಾರಾಣಿ ಗೋವರ್ಧನ್ ದಂಪತಿಯ ಏಕೈಕ ಪುತ್ರಿ ನಿಧಿ. ತಂದೆಯಂತೆ ನಿಧಿ ವಿದ್ಯಾವಂತೆ ಅನ್ನೋದು ನಿಮಗೆ ಗೊತ್ತೇ ಇದೆ. ಸುಧಾರಾಣಿ ಮಗಳು ನಿಧಿ ಈಗಾಗಲೇ LLB ಮುಗಿಸಿದ್ದಾರೆ. ಬಾರ್ ಎಕ್ಸಾಮ್ಸ್ ಸಹ ಕ್ಲಿಯರ್ ಅನ್ನ ಮಾಡ್ತಾ ಇದ್ದಾರೆ. ಬಾರ್ ಎಕ್ಸಾಮ್ ಸಹ ಕ್ಲಿಯರ್ ಮಾಡಿದ್ದಾರೆ. ನಿಧಿಯವರು ಸದ್ಯ CS course ಅಂದ್ರೆ ಕಂಪನಿ ಸೆಕ್ರೆಟರಿ ಕೋರ್ಸ್ ಅನ್ನ ಮಾಡ್ತಾ ಇದ್ದಾರೆ. ದೆಹಲಿ ಪಬ್ಲಿಕ್ ಸ್ಕೂಲ್ನಲ್ಲಿ ಶಾಲಾ ಶಿಕ್ಷಣ ಪಡೆದವರು ನಿಧಿ. ರ್ಯಾಂಕ್ ಸ್ಟೂಡೆಂಟ್ ಆಗಿರುವ ನಿಧಿ ತಮ್ಮ CBSE 12ನೇ ತರಗತಿ ಪರೀಕ್ಷೆಯಲ್ಲಿ 96.4%ನ ಪಡೆದು ಕಾಮರ್ಸ್ ವಿಭಾಗದಲ್ಲಿ ಸೆಕೆಂಡ್ ಟಾಪರ್ ಕೂಡ ಆಗಿದ್ರು. ನಿಧಿಗೆ ಅಚ್ಚುಮೆಚ್ಚಿನ ಸಬ್ಜೆಕ್ಟ್ ಲೀಗಲ್ ಸ್ಟಡೀಸ್. CBSE 12ನೇ ತರಗತಿಯಲ್ಲಿ ಪರೀಕ್ಷೆಯಲ್ಲಿ ಲೀಗಲ್ ಸ್ಟಡೀಸ್ನಲ್ಲಿ 100% ಅಂಕವನ್ನು ಗಳಿಸಿದ್ದು ನಿಧಿಯವರು ಇನ್ನು ತಾಯಂತೆ ನಿಧಿ ಪ್ರತಿಭಾವಂತೆ ಸಹ ಹೌದು. ಕ್ಲಾಸಿಕಲ್ ಡಾನ್ಸರ್ ಆಗಿರುವಂತಹ ನಿಧಿ ಭರತನಾಟ್ಯ ಕಲಾವಿದೆ. ಇತ್ತೀಚೆಗಷ್ಟೇ ನಿಧಿ ರಂಗಪ್ರವೇಶ ಕೂಡ ಮಾಡಿದ್ರು. ಎಷ್ಟು ಚೆನ್ನಾಗಿ ತನ್ನ ಮಗಳು ಇಲ್ಲಿಯವರೆಗೂ ಓದ್ಕೊಂಡು ಬಂದಿದ್ದಾರೆ, ಇದರ ಬಗ್ಗೆ ನನಗೆ ಬಹಳನೇ ಹೆಮ್ಮೆ ಇದೆ ಅಂತ ನಟಿ ಸುಧಾರಾಣಿಯವರು ಈ ಬಗ್ಗೆ ಹೇಳಿದ್ದಾರೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ, ಹಾಗೆ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಮರೆಯದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.